ವೀಕ್ಷಕರೇ, ಇವತ್ತು ಪ್ರಮುಖವಾದ ಒಂದು ವಿಷಯ ಇದೆ. ಬಹಳಷ್ಟು ವಿಷಯಗಳಿದೆ. ಒಂದೊಂದಾಗಿ ಒಂದೊಂದಾಗಿ ಒಂದೊಂದೇ ಎಪಿಸೋಡಲ್ಲಿ ಮಾಡಬೇಕು ಅಂದ್ಕೊಂಡು ಈಗ ಒಂದು ಪ್ರತಿದಿನಕ್ಕೂ ಒಂದೊಂದು ಮಾಡಬೇಕು ಅಂದ್ಕೊಂಡಿದ್ದೀನಿ. ದಯವಿಟ್ಟು ನೀವು ಈಗ ಇವತ್ತು ಏನು ಮಾಡ್ತಾ ಇದ್ದೀನಿ ಹೊಸ ಎಪಿಸೋಡು, ಅದು ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳಿ ಈ ವಿಡಿಯೋ ನಾನು ಮುಂದುವರಿಸ್ತಾ ಇದ್ದೀನಿ. ಇದರಿಂದಲೂ ಸೊ ನಾವು ಪುಸ್ತಕದಲ್ಲಿ ಓದಂಥ ಸಮುದ್ರಗುಪ್ತ ಮೌರ್ಯ ಆ ಕಾಲದಿಂದಲೂ ಏನಾಯಿತು ಅಂತ ಅಂದರೆ, ಈ ಇದು ನಮ್ಮ ದ- ಇದು ಜನ ಆ ಗುಪ್ತರು ಆಳ್ವಿಕೆ ಬಂದಾಗ ಆ, ಜಾತ್ಯತೀತ ಅನ್ನೋದು ಆವಾಗ ಒಂದು ಸ್ವಲ್ಪ ಪ್ರಚಲಿತ ಆಯಿತು. ಯಾವ ನಮಗೆ ಈಗ ಪುಸ್ತಕದಲ್ಲಿ ಓದಿದ್ದು ಅಷ್ಟೇ, ಅದು ನಮ್ಗೆ ಜ್ಞಾಪಕ ಇದ್ದದ್ದು. ಈಗ ಜಾತ್ಯತೀತ ಪ- ಏನಪ್ಪ ಅಂತ ಅಂದರೆ, ಏ ನೋಡಿ, ಈಗ ಸ್ವ ಭಾರತಕ್ಕೆ ಸ್ವಾತಂತ್ರ್ಯ ಬಂತು. ಭಾರತಕ್ಕೆ ಸ್ವಾತಂತ್ರ್ಯ ಬಂದ ಮೇಲೆ ಏನಾಯಿತು? ಶ್ರೀಮತಿ ಇಂದಿರಾ ಗಾಂಧಿಯವರು ಕೂಡ ಪ್ರಜಾಪ್ರಭು ಪ್ರಭುತ್ವದ ದಮನ ಮಾಡಿ ನಿರಂಕುಶ ಪ್ರಜಾಪ್ರಭುತ್ವವನ್ನು ಎತ್ತಿ ಹಿಡಿದು ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಿದ್ರು. ತುರ್ತು ಪರಿಸ್ಥಿತಿ ಆಗ ಯಾರೂ ಕೇಳಲಿಲ್ಲ. ಈಗ ಅದೇ ಮೋದಿಯವರು ಬಂದಾಗ ಈ ಕಾಂಗ್ರೆಸ್ ಪಕ್ಷಗಳಿಗೆ ಒಂದು ರೀತಿ ಕೆಂಗಣ್ಣು ಅಂತ ಅಂದರೆ, ಎಲ್ಲಿಲ್ಲದ ಅಧಿಕಾರ ಇಲ್ಲಂತ ಕೆಂಗಣ್ಣು. ಅದರಲ್ಲೂ ಒಬ್ಬ ಮೂಗ ಇದ್ದಾನೆ, ಆ ಇನ್ನೊಬ್ಬ ಇವನಿದ್ದಾನೆ, ಸಚಿವ ಇದ್ದಾನೆ, ಆ, ಇನ್ನೊಬ್ಬ ಸುಪ್ರೀಂ ಕೋರ್ಟ್ನಲ್ಲಿ ಪಕ್ಷಕ್ಕೆ ವಾದ ಮಾಡೋಕ್ಕೆ ಇನ್ನೊಬ್ಬ ಇದ್ದಾನೆ. ಇವರೆಲ್ಲ ಏನಾಗ್ಬಿಟ್ಟಿದ್ದಾರೆ ಅಂತಂದರೆ, ಓ ನಮಗೆ ಬೆಲೆ ಇಲ್ಲ ಕಾಂಗ್ರೆಸ್ನವ್ರಿಗೆ, ಈ ಥರ ಒಂದು ಅವಮಾನ ಶುರು ಆಗ್ಬಿಟ್ಟದೆ, ಕಾಂಗ್ರೆಸ್ ಪಕ್ಷಕ್ಕೆ ನಿಲ್ಲದ ಬೆಲೆ ಆಗ್ಬಿಟ್ಟದೆ, ಬೆಲೆನೇ ಇಲ್ದಂಗೆ ಆಗ್ಬಿಟ್ಟದೆ ಅಂತ ಒಂದು ವೇವ್ ಶುರು ಆಗ್ಬಿಟ್ಟಿದೆ. ಈಗ ಏನಾಗ್ಬಿಡುತ್ತೆ, ಈ ಎಲ್ಲೆಲ್ಲಿ ಕಾಂಗ್ರೆಸ್ ಪಕ್ಷ ಇದೆ ಅಂದರೆ, ಎಲ್ಲೆಲ್ಲಿ ಕಾ ಈ ಮೋದಿ ಪಕ್ಷ ಇಲ್ಲವೋ, ಅಂದರೆ ಕರ್ನಾಟಕ ಆಗಿರ್ಬೋದು, ಕೇರಳ ಆಗಿರ್ಬೋದು, ತಮಿಳುನಾಡು ಸ್ಟಾಲಿನ್ ಸರ್ಕಾರ ಆಗಿರ್ಬೋದು. ಸ್ಟಾಲಿನ್ ಸರ್ಕಾರ ಏನು ಮಾಡ್ತು, ಹಿಂದೂಗಳನ್ನ ದಮನ ಮಾಡಬೇಕು ಅಂತ ಅಲ್ಲಿ ತಿರುಪುರಕೊಂಡ ವಿಷಯದಲ್ಲಿ, ಎರಡು ದೇವಸ್ಥಾನ ವಿಚಾರದಲ್ಲಿ ಈ ನಿರ್ಲಕ್ಷ್ಯ ವಹಿಸಿ ಅವ್ರಿಗೆ ಲಾಠಿ ಚಾರ್ಜ್ ಮಾಡ್ತು. ಅದೇ ಈಗ ಏನು ಏನಾಯಿತು, ತಿರುಪುರಕೊಂಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟು ಸುಪ್ರೀಂ ಕೋರ್ಟು ನೀವು ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದವರು ಪ್ರತಿನಿತ್ಯ ಅಲ್ಲಿ ತಿರುಪುರಕೊಂಡ ದೇವಸ್ಥಾನದಲ್ಲಿ ದಿ- ಪ್ರತಿನಿತ್ಯ ದೀಪ ಆರಿಸ್ಬೇಕು ಅಂತ ಒಂದು ಆರ್ಡರ್ಸ್ ಇಶ್ಯೂ ಮಾಡಿದೆ. ಇದು ಒಂದು ಒಂದು ದಾಖಲೆ ಆಯಿತು. ಅದಾದ ನಂತರ ಇ- ಮತ್ತೆ ಏನಾಯಿತು, ನಮ್ಮ ಕರ್ನಾಟಕದಲ್ಲಿ ಇತ್ತೀಚೆಗೆ ಹಿಂದೂ ಫೋಬಿ ಈ ಬಾಂಗ್ಲಾದೇಶದ ಜಾಸ್ತಿ ಆಗ್ಬಿಟ್ಟಿದೆ. ಬಾಂಗ್ಲಾದೇಶದ ಜಾಸ್ತಿ ಆಗ್ಬಿಟ್ಟೈತೆ. ಈ ಬಾಂಗ್ಲಾದೇಶದ ಒಂದು ಇವಾಗ ಎಲ್ಲೆಲ್ಲಿ ಇದ್ದಾರೆ ಅಲ್ಲೆಲ್ಲಿ ಪೊಲೀಸ್ನವ್ರು ಸರ್ಚ್ ಮಾಡಬೇಕಾಗಿದ್ದು ಪ್ರಮುಖವಾಗಿ ಇಮಿಗ್ರೆಂಟ್ಸ್ಗಳನ್ನ, ಇಲ್ಲಿಗಲ್ ಇಮಿಗ್ರೆಂಟ್ಗಳನ್ನ ಯಾರು ನೋಡಬೇಕು? ಪೋ ಅಲ್ಲಿ ಸ್ಥಳೀಯ ಎಲ್ಲೆಲ್ಲಿ ವಾಸ ಆಗಿರೋ ಇಮಿಗ್ರೆಂಟ್ಸ್ಗಳು ಅವರು ಚೆಕ್ ಹೋಗಿ ಮಾಡಬೇಕು ಹೊರತು ಬೇರೆ ಯಾರೋ ಸೆಂಟ್ರಲ್ ಅವ್ರು ಮಾಡಬೇಕು ಅನ್ನೋದು ತಪ್ಪಿಸ್ಕೊಳ್ಳೋದು, ಇಲ್ಲ ಅಂತಂದರೆ ಯಾರು ಮಾಡ್ತಿರೋರ್ನ, ಕಾರ್ಯಾಚರಣೆ ಮಾಡ್ತಿರೋರ್ನ ಅರೆಸ್ಟ್ ಮಾಡೋದು. ಅರೆಸ್ಟ್ ಬರೀ ಅರೆಸ್ಟ್ ಮಾಡಿದರೆ ಪರವಾಗಿಲ್ಲ, ಅವ್ರನ್ನ ಯಾವ ರೀತಿ ಅರೆಸ್ಟ್ ಮಾಡಬೇಕು ಅಂದರೆ ಕಾಲಾಪಾನಿ ಈ ಜೈಲಲ್ಲಿ ಇಡುವ ಇಡಬೇಕು ಅನ್ನೋ ರೀತಿಲಿ ಒಂದು ಶಿಕ್ಷೆಯನ್ನು ಕೊಡಬೇಕು ಅನ್ನೋ ರೀತಿಲಿ ಒಂದು ಮಾತುಕತೆ ನಡೀತಾ ಇದೆ ರಾಜಕೀಯ ಪಡಸಾಲೆಯಲ್ಲಿ ಅಂದರೆ ನಿಜಕ್ಕೂ ಇದು ನಾವು ಯಾವ ದಿಕ್ಕಿನಲ್ಲಿ ಇದ್ದೀವಿ, ಇದುವರೆಗೂ ನಾವು ಯಾವ ದಿಕ್ಕಿನಲ್ಲಿ ಓಡಾಡ್ತಿದ್ದೀವಿ, ನಾವು ನಮ್ಮ ರಾಜಕೀಯ ಕ್ಷೇತ್ರದ ಜನಗಳಿದಾರಲ್ಲ ಯಾವ ದಿಕ್ಕಿನಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ. ಅಪ್ಪಿತಪ್ಪಿ ನಾವಾಗಲೇ ಒಂದು ಸಾರಿ ಎಮರ್ಜೆನ್ಸಿಯನ್ನು ನಾವು ತುರ್ತು ಪರಿಸ್ಥಿತಿ ತುರ್ತು ಪರಿಸ್ಥಿತಿಯನ್ನು ಘೋಷಣೆ ಮಾಡಿದ್ದಾರೆ. ಘೋಷಣೆ ಮಾಡಿ ಅದನ್ನು ನೋಡಿದ್ದೀವಿ, ಕಣ್ಣಲ್ಲೇ ನೋಡಿದ್ದೀವಿ ಏನೇನೆಲ್ಲ ಆಗಿದೆ ಅಂತ ಅಂತ ಅಂಥದ್ರಲ್ಲಿ ಈಗ ಹಿಂದೂಗಳಿಗೆ ತೊಂದರೆ ಆಗ್ತಿರೋದ್ರಿಂದ ಬಾಂಗ್ಲಾದೇಶದವರು ಅಕ್ರಮವಾಗಿ ನುಸುಳಿ ಸುಮಾರು ಲಕ್ಷಾನುಗಟ್ಟಲೆ ಕರ್ನಾಟಕಕ್ಕೆ ಬಂದಿದ್ದಾರಲ್ಲ, ಅದನ್ನು ಪತ್ತೆ ಹಚ್ಚಿಲ್ಲ ಸಂಬಂಧಪಟ್ಟ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಆಗಲಿ, ಕರ್ನಾಟಕ ಸರ್ಕಾರ ಆಗಲಿ, ಅಲ್ಲಿ ಪೊಲೀಸ್ ಇಲಾಖೆ ಆಗಲಿ ಮಾಡ್ತಲೇ. ಪೊಲೀಸ್ ಇಲಾಖೆ ಏನಪ್ಪ ಅಂದರೆ ಈ ಕೈಗೊಂಬೆ, ಅವರು ಹೇಳಿ ಹೇಳ್ತಾರೆ ಕೈಗೊಂಬೆ ಆಗಿತ್ತು. ಮೊನ್ನೆ ಟಿ ವಿನಲ್ಲಿ ಯಾರೋ ಪುನೀತ್ ಕೆರೆಹಳ್ಳಿಯವರಿಗೆ ಒಂದು ಪೊಲೀಸ್ ಸ್ಟೇಷನ್ ಅಧಿಕಾರಿ ಒಬ್ಬರು, ಕಾನೂನೇ ಇನ್ನೂ ಬಂದಿಲ್ಲ, ಯಾವುದೋ ದ್ವೇಷ ಭಾಷಣ ಕಾನೂನು, ಆ ದ್ವೇಷ ಭಾಷಣ ಕಾನೂನು ಬಂದಿಲ್ಲದೇರೂ ಈ ದ್ವೇಷ ಭಾಷಣ ಕಾನೂನಲ್ಲಿ ಅರೆಸ್ಟ್ ಮಾಡ್ತಿದ್ದೀವಿ ಅಂದಾಗ ಮಾನ್ಯ ಲಾ ಕಾನೂನು ಸಚಿವರೇನಂತ ಹೇಳಿದ್ರು ಎಚ್ ಕೆ ಪಾಟೀಲ್ ಅವರು, ಇಲ್ಲ ಅದ್ರ ಬಗ್ಗೆ ನಾವು ತನಿಖೆ ನಡೆಸಿ ಕೂಲಂಕಷವಾಗಿ ತನಿಖೆ ಕ್ರಮ ಕೈಗೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅವರೇ ಈ ಥರ ಹೇಳಿದ ಮೇಲೆ ಈ ಪೊಲೀಸ್ನವರು ಯಾಕೆ ಈ ಥರ ನಡ್ಕೊಳ್ತಾ ಇದ್ದಾರೆ ಅನ್ನೋದು ಒಂದು ಪ್ರಶ್ನೆ. ಆ ಪೊಲೀಸ್ನವರು ಯಾವತ್ತೇ ಆಗಲಿ ಒಂದು ನ್ಯಾಯದ ಪರವಾಗಿ ಇರಬೇಕು. ಯಾಕೆ ಅಂತಂದರೆ ಒಂದು ಕಾ ಒಂದು ನಿಯಮ ಏನಪ್ಪ ಅಂದರೆ, ಎಷ್ಟೋ ಜನಕ್ಕೆ ನಿರಪರಾಧಿಗಳಿಗೆ ಅವ್ರಿಗೆ ಶಿಕ್ಷೆ ಆಗದೇ ಪರವಾಗಿಲ್ಲ, ಯಾವುದು ಶಿಕ್ಷೆ ಆಗಬಾರ್ದು, ಆದರೆ ಒಬ್ಬ ಅಪರಾಧಿಗೆ ಶಿಕ್ಷೆ ಆಗಲೇಬೇಕು ಅನ್ನೋದು ಅಂತ ಒಂದು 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 ನಿಯಮ ಒಂದು ಅಂತ ಹೇಳ್ಬೋದು. ಅದು ಇದೆ. ಅಂಥದ್ರಲ್ಲಿ ಇವರು ಆ ನಿಯಮನ ಕಾಪಾಡಿಕೊಂಡು ಈ ರೂಲ್ಸ್ ರೂಲ್ಸ್ ಒಂದು ಏನಿದೆ ಆ ನಿಯಮ ಪರ್ ಮಾಡ್ಕೊಂಡು ಹೋಗೋದೇ ಆಗಲಿ, ಎಥಿಕ್ಸನ್ನು ಕಾಪಾಡ್ಕೊಂಡು ಹೋಗೋದು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಮಾಡ್ತಾ ಇದ್ದಾರಾ ಇಲ್ಲ. ಯಾಕೆಂದರೆ ಸ್ಟೇಟ್ ಗೌರ್ಮೆಂಟ್ ಏನು ಹೇಳ್ತದೋ ಆ ರೀತಿಯೇ ನಡ್ಕೊಂಡು ಬರ್ತಾ ಇದ್ದಾರೆ ಅಂದರೆ ನಿಜಕ್ಕೂ ಕೂಡ ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಎಲ್ಲಿ ಎಡು ಎಲ್ಲೆಲ್ಲಿ ಎಡುತ್ತಾ ಇದೆ ನೋಡಿ. ಈಗ ಪುನೀತ್ ಕೆರೆಹಳ್ಳಿಯವರಿಗೆ ಈ ಥರ ಕಾಲಾಪಾನಿ ಶಿಕ್ಷೆ ಕೊಡಬೇಕು ಅಂತಲೇ ಅವ್ರನ್ನ ಜೀವ ಬೆದರಿಕೆ ಹಾಕಬೇಕು ಅಂತಲೇ ಎಲ್ಲೆಲ್ಲ ಕಳ್ಳ ಎಲ್ಲೆಲ್ಲಿ ಬೇಕೋ ಅಲ್ಲಿ ಹೋಗದಂಗೆ ತಡೆಯೋದು ಅಲ್ಲದೆ ಜೊತೆಗೆ ಅವ್ರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಬರದೇದಾಗ ಮಾಡೋದು, ಜೊತೆಗೆ ಅವ್ರನ್ನ ಅರೆಸ್ಟ್ ಮಾಡೋದು, ಇಲ್ಲಿರೋದ್ರಲ್ಲಿ ಕಿರುಕುಳ ಕೊಡೋದು, ಮತ್ತು ಅವ್ರಿಗೆ ಜೀವ ಬೆದರಿಕೆ ಪ್ರಮುಖವಾಗಿ ಜೀವ ಬೆದರಿಕೆನೇ ಹಾಕ್ತಾ ಇದ್ದಾರೆ ಅಂತ ಅವರು ಸವಾಲು ಹಾಕ್ತಾ ಇದ್ದಾರೆ. ಅದರಿಂದಾಗಿ ಇವು ಅಮರಣ ಉಪವಾಸ ಸತ್ಯಾಗ್ರಹ ಕೂತ್ಕೊಳ್ತೀನಿ ಅಂತ ಹೇಳಿದರು. ಎಲ್ಲಿ ಮಾಡ್ತಾ ಇದ್ದಾರೆ ಅಂತ ನಮಗೆ ಇನ್ನೂ ಮಾಹಿತಿ ಸಿಕ್ಕಿಲ್ಲ. ಸಿಕ್ಕ ತಕ್ಷಣ ನಾನು ಅಪ್ಡೇಟ್ ಮಾಡ್ತೀನಿ. ಈ ರೀತಿಯ ಒಂದು ಪ್ರಕರಣಗಳು ನಡೀತಾ ಇದ್ದರೆ ನಮ್ಮ ಹಿಂದೂ ಜನಗಳಿಗೆ ಯಾವ ರೀತಿ ನೀವು ಮುಂದೆ ಬರುವಂಥ ಎಲೆಕ್ಷನಲ್ಲಿ ಈ ಗ್ಯಾರಂಟಿ ಕೊಡ್ತೀರಾ ಜನಗಳಿಗೆ? ಈಗಾಗಲೇ ನೀವು ಕೊಟ್ಟ ಕೊಟ್ಟಂಥ ಭರವಸೆಗಳೆಲ್ಲ ನಾಶ ಆಗೋಗಿದೆ. ಈಗ ಮತ್ತೆ ಪುನೀತ್ ಕೆರೆಹಳ್ಳಿನ ಬಂಧಿಸೋದು, ಚಕ್ರವರ್ತಿ ಸೂಲಿಬೆಲೆಯವ್ರಿಗೆ ಬೆದರಿಕೆ ಹಾಕೋದು, ಎಲ್ಲರಿಗೂ ಈ ಥರ ಬೆದರಿಕೆ ಹಾಕ್ಕೊಂಡು ಬಂದರೆ ಹಾಂ ನಾಳೆ ದಿವಸ ನಿಮ್ಗೆ ನಿಮ್ಗಳಿಗೆ ಏನಾಗುತ್ತೆ ನೋಡಿ. ಈಗ ಬೆದರಿಕೆ ಹಾಕೋದು ಯಾರೋ ಯಾರೋ ಇರಾನ್ನವರು ಏನು ಏನಾಯಿತು ಅದಕ್ಕಿಂತ ಮೇಲೆ ಅಂತ ಒಂದು ಮರಕ್ಕಿಂತ ಮರ ದೊಡ್ಡದಿರ್ತದೆ ಅಂತಾರಲ್ಲ, ಹಂಗೆ ನಿಮ್ಗಿಂತ ನಿಮ್ಗಿಂತ ಇನ್ನೊಬ್ರು ದೊಡ್ಡದೇ ಇದ್ದೇ ಇರ್ತಾರೆ, ತಿಳ್ಕೊಬೇಕು ನೀವು ಅಲ್ವಾ? ಅದಕ್ಕೆ ನೀವು ಇಲ್ಲಿರೋದೆಲ್ಲ ರಾಜಕೀಯ ಮಾಡಿ ಪಿತೂರು ಮಾಡಿ ಅವನನ್ನು ಮುಗಿಸ್ಬೇಕು, ಪುನೀತ್ ಕೆರೆಯನ್ನು ಏನಾರು ಮಾಡಿ ಮುಗಿಸ್ಬೇಕು ಅಂತ ಪ್ರಯತ್ನ ಪಡ್ತಿದ್ದೀರಲ್ಲ, ಇದು ನಿಮ್ಮ ಕೈಲಿ ಯಾವುದೇ ಕಾರಣಕ್ಕೂ ಬರೆದಿಟ್ಕೊಂಬಿಡಿ. ನೀವು ಅವರಂತೂ ಯಾವುದೇ ಕಾರಣಕ್ಕೂ ನಿಮ್ಮ ರಾಜಕೀಯ ಪಕ್ಷಗಳಿಂದ, ಯಾವುದೇ ರಾಜಕೀಯ ಪಕ್ಷಗಳಿಂದ, ಹಿಂದೂ ವಿರೋಧಿ ಪಕ್ಷಗಳು ಯಾರೇ ಆಗಿರ್ಬೋದು, ಅವ್ರುಗಳಿಂದ ಹತ್ಯೆ ಆಗುವುದು ಮಾಡೋಕ್ಕಂತೂ ಸಾಧ್ಯವೇ ಇಲ್ಲವೇ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಅದರಲ್ಲೂ ಈ ಪುನೀತ್ ಕೆರೆಹಳ್ಳಿಯವರು ಪ್ರಮುಖವಾಗಿ ಯಾರಪ್ಪ ಏನಪ್ಪ ಹೇಳೋದು ಅಂದರೆ, ಈಗ ಇದಂಥ ಡಿ ಐ ಜಿ ಅಂದರೆ ಸಲೀಂ ಅಹಮದ್ ಅವ್ರನ್ನ ಸಸ್ಪೆಂಡ್ ಮಾಡಬೇಕು ಅಂತ ಅವರು ಆಗ್ರಹ ಮಾಡ್ತಾ ಇದ್ದಾರೆ. ಯಾಕಪ್ಪ ಅಂದರೆ ಇವರೇ ಬೇಕು ಅಂತ ಮಾಡಿಸ್ತಾ ಇದ್ದಾರೆ, ಇವರೇ ಬಾಂಗ್ಲಾದಿಂದ ಬಾಂಗ್ಲಾದಿಂದ ಕರ್ಕೊಂಬಂದಂಥವ್ರು, ಅವ್ರನ್ನ ಸಸ್ಪೆಂಡ್ ಮಾಡಿ ಅದಕ್ಕೋಸ್ಕರವಾಗಿ ಆಮರಣಾಂತ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಅಂತ ಹೇಳ್ತಾರೆ. ನೋಡಿದ್ರೆ ಇದು ಈಗ ಸುಪ್ರೀಂ ಕೋರ್ಟ್ ಮೆಟ್ಲು ಹೋಗ್ಬೋದು, ಹೈಕೋರ್ಟ್ ಮೆಟ್ಲು ಹೋಗ್ಬೋದು, ಬೇರೆ ಬೇರೆ ನ್ಯಾಯಾಂಗಕ್ಕೂ ಅದೇ ಹಿಂದೂಗಳಿಗೆ ತೊಂದರೆ ಆಗ್ತಾ ಇದೆ. ಈಗಾಗಲೇ ಈ ಸ್ಟಾಲಿನ್ ಸರ್ಕಾರಕ್ಕೆ ಮುಖಭಂಗ ಆಗೋದು, ಕೇರಳ ಸರ್ಕಾರಕ್ಕೆ ಮುಖಭಂಗ ಆಗಿದ್ದು, ಕೋರ್ಟ್ನ ತರಕೆ ಕೋರ್ಟ್ಗಳ ತರಾಟೆ ತಗೊಂಡು ನೋಡ್ತಾ ಇದ್ದಾರೆ ನೋಡ್ತಾ ಇದ್ದಾರೆ. ಇದನ್ನು ಈ ಪ್ರಕರಣ, ಈ ಪುನೀತ್ ಕೆರೆಹಳ್ಳಿ ಪ್ರ ವಿಚಾರದ ಪ್ರಕರಣ ಎಲ್ಲಿವರೆಗೆ ಹೋಗುತ್ತೆ ಅನ್ನೋದು, ಯಾವ ಕೋರ್ಟ್ಗೆ ಅಲ್ಲಿಗೆ ಎಲ್ಲಿಗೆ ಹೋಗಿ ಬರುತ್ತೆ ಅನ್ನೋದು ಒಂದು ವಿಷಯ, ಒಂದು ಗಮನಾರ್ಹ ಸಂಗತಿಯಾಗಿದೆ. ಇದನ್ನು ನೋಟ್ ಮಾಡ್ಕೊಳ್ಳಿದ್ದು ದಯವಿಟ್ಟು ಬರೆದಿಟ್ಕೋಬೇಕು ಇತಿಹಾಸದಲ್ಲಿ. ಆ ಥರ ಒಂದು ನಡೆಯುತ್ತೆ ಅಂತ ಒಂದು ಊಹೆ ಇದೆ. ಆ ಅದನ್ನು ನೀವು ಮಾಡಬಾರ್ದು ಅಂದರೆ ಈ ಹಿಂದೂ ಕಾರ್ಯಕರ್ತರುಗಳು ಏನಿದ್ದಾರೆ ಅವ್ರಿಗೆ ರಕ್ಷಣೆಯನ್ನು ಕೊಡಿ ಅಂತ ಕೊಟ್ಟರೆ ಅವ್ರಿಗೆ ಸ್ವಲ್ಪ ಅನುಕೂಲ ಆಗುತ್ತೆ ಅಂತ ಈ ಮೂಲಕ ನಾವು ಹೇಳ. ಕರ್ನಾಟಕದ ಕಾಂಗ್ರೆಸ್ ಪಕ್ಷ ಏನಿದೆ ಅಂದರೆ, ಈ ಕಾಂಗ್ರೆಸ್ ಪಕ್ಷದ ಧೋರಣೆಯಿಂದಾಗಿಯೇ ಈ ಒಬ್ಬ ಡಾಕ್ಟ್ರನ್ನ ಬಲಿ ತಗೊ ತಗೊಂಡಿದೆ ಅಂತ ಅಂದರೆ ಇನ್ನೆಷ್ಟರ ಮಟ್ಟಿಗೆ ಇವರು ಕಾಂಗ್ರೆಸ್ ಅವ್ರು ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು. ಜೊತೆಗೆ ಪಾಪ ಪುನೀತ್ ಕೆರೆಹಳ್ಳಿಯವರಿಗೆ ಈ ರೀತಿ ಕಾನೂನು ಕ್ರಮ ಕೈಗೊಂಡಿದ್ದಾರೆ ಅಂದ್ಬಿಟ್ಟು ಒಬ್ಬ ಡಾಕ್ಟರ್ ಸೂಸೈಡ್ ಮಾಡ್ಕೊಂಡಿರೋದು ನೋಡ್ತಾ ಇದ್ದಾರೆ. ಏ ಇದು ನಮ್ಮ ದೇಶದ ಸ್ಥಿತಿ ಏನು, ಇನ್ನು ಮುಂದೆ ಏನಪ್ಪ ಗತಿ? ಈ ಈ ಥರ ಒಂದು ತೊಂದರೆಗಳು ಅನಾಹುತಗಳು ನಡೀತಿರುವಾಗ ಈ ಥರ ಘಟನೆಗಳು ಈಗಾಗಲೇ ಬೇರೆ ಬೇರೆ ಮೂಡ ಹಗರಣ ಆಗಿರ್ಬೋದು, ವಾಲ್ಮೀಕಿ ಹಗರಣ ಆಗ್ಬೋದು, ಎಲ್ಲ ಥರ ಹಗರಣಗಳನ್ನು ಮಾಡಿಕೊಂಡು ಜೊತೆಗೆ ಹಿಂದೂಗಳ ಒಂದು ವಿರುದ್ಧವಾಗಿ ಷಡ್ಯಂತ್ರದ ಹಗರಣವನ್ನು ಮಾಡ್ತಾ ಇದ್ದಾರೆ. ಇದು ಎಲ್ಲಿ ಹೋಗ್ತಾ ಇದೆ? ಈ ರಾಜಕೀಯ ರಾಜಕೀಯದನ್ನು ಎಲ್ಲಿ ತಗೊಂಡು ಹೋಗ್ತಾ ಇದ್ದಾರೆ? ಈಗ ಮೊನ್ನೆ ನಡೆದಂಥದ್ದು ಜನಾರ್ದನ್ ಜನಾರ್ದನ್ ರೆಡ್ಡಿ ಗಲಭೆ ಪ್ರಕರಣ ನೋಡಿರ್ಬೋದು, ಊರೂರೇ ಹತ್ತಿಸ್ಬಿಡ್ತೀನಿ ಅಂದ್ಬಿಟ್ರು ಕಾಂಗ್ರೆಸ್ನವರು. ಈ ಥರ ಒಂದು ಹೇಳಿಕೆ, ಈ ಥರ ಒಂದು ಹೇಳಿಕೆ ಇರುವಾಗ ಇದು ಮುಂದೆ ಅಕಸ್ಮಾತ್ ಇವರೇ ಕಂಟಿನ್ಯೂ ಏನು ಆಗ್ಬಿಟ್ರೆ ಜನಗಳು ಪಾಡು, ಅವ್ರ ಗತಿ ಏನು ಅನ್ನೋದು ಇಲ್ಲಿ ನಾವು ಗಮನಿಸಬೇಕಾಗುತ್ತೆ. ಪ್ರಮುಖವಾಗಿ ನಾವು ಇಲ್ಲಿ ಏನಪ್ಪ ಅಂತಂದರೆ, ಇನ್ನು ಮುಂದೆ ಈ ಇವರು ಯಾವ ಥರ ಆಡಳಿತ ಕೊಡ್ಬೋದು ಅನ್ನೋದು ನಾವು ಎಚ್ಚರಿಕೆಯಿಂದ ನಾವು ನ- ನಡ್ಕೊಳ್ಬೇಕು ಅಂತ ಈ ಮೂಲಕ ನನಗೆ ಅನ್ನಿಸ್ತದೆ ವೀಕ್ಷಕರೇ. ನಮ್ಮ ಈ ಭಾರತದಲ್ಲಿ ಒಂದು ಜಾತ್ಯತೀತ ದೇಶ ಅನ್ನೋದು ಇದ್ರೂ ಕೂಡ ಈ ರೀತಿಯ ಅಕ್ರ ಅನೀತಿ, ಅಕ್ರಮ, ಆ ರೀತಿಯ ಚಟುವಟಿಕೆಗಳು ಇವೆಲ್ಲ ನಡೀತಾ ಇದ್ದರು. ಜನಗಳು ಎಷ್ಟರ ಮಟ್ಟಿಗೆ ಮುಂದೆ ಸಹಕರಿಸ್ತಾರೆ ಅನ್ನೋದು ನಾವು ಕಾದು ನೋಡಬೇಕಾಗಿದೆ. ಮುಂದೇನಾಗುತ್ತೆ ಅನ್ನೋದು ಆ, ನೀವೇ ಕಾದು ನೋಡಬೇಕಾಗಿದೆ. ಇಲ್ಲಿಗೆ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ.